ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಒತ್ತಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮುದ್ದು ಸೊಸೆಯಲ್ಲಿ ಇರುವ ಪಾತ್ರ ತ್ರಿವಿಕ್ರಮ್ ಅವರು ಹೇಗೆ ನಿಜ ಜೀವನದಲ್ಲಿ ಇದ್ದಾರೋ ಅದೇ ಥರ ಇದೆ ಅಂತೆ. ಹಾಗೆ ತ್ರಿವಿಕ್ರಮ್ ಅವರಿಗೆ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ನಟಿಸೋಕೆ ತುಂಬಾನೇ ಖುಷಿ ಆಗುತ್ತಿದೆ ಅಂತೆ. ಹಾಗೆ ಅವರ ಇನ್ಸ್ಟಾ ಸ್ಟೋರಿಯಲ್ಲಿ ಕೂಡ ಹಾಕಿದ್ದಾರೆ, "When character choose you, there is a no need of extra effort, just surrender to the character" ಅಂತ ಹಾಕಿದ್ದಾರೆ. ಅಂದ್ರೆ ಪಾತ್ರವು ನಿಮ್ಮನ್ನು ಆರಿಸಿಕೊಂಡಾಗ ಹೆಚ್ಚು ಪ್ರಯತ್ನ ಅಗತ್ಯವಿಲ್ಲ, ಕೇವಲ ಶರಣಾಗಿ ಎಂದು ಹಾಕಿದ್ದಾರೆ. ಇನ್ನು ಕೆಲ ಅಭಿಮಾನಿಗಳು ಅವರು ಮೂವಿ ಮಾಡಬೇಕಿತ್ತು, ಸೀರಿಯಲ್ ಬೇಡವಾಗಿತ್ತು ಅಂತ ಹೇಳ್ತಿದ್ರು. ಹಾಗೆ ಬಿಗ್ ಬಾಸ್ ಮುಗಿದ ಮೇಲೆ ಅವರಿಗೆ ತುಂಬಾ ಅಭಿಮಾನಿಗಳು ಹೆಚ್ಚಿದ್ರು, ಇನ್ನು ಧಾರಾವಾಹಿಗೆ ಬರಬಾರ್ದಿತ್ತು ಅಂತ ಕೆಲವರ ಅಭಿಪ್ರಾಯ. ಬಟ್ ಈ ಧಾರಾವಾಹಿ ತ್ರಿವಿಕ್ರಮ್ ಅವರಿಗೆ ಹೇಳಿ ಮಾಡಿಸಿದ ರೀತಿ ಇದೆ ಅಂತೆ. ಬಿಗ್ ಬಾಸ್ ನಲ್ಲಿ ಕ್ರೇಜ್ ಹೇಗಿತ್ತು, ಇದಕ್ಕಿಂತ ಜಾಸ್ತಿ ಆಗುತ್ತಂತೆ ಈ ಸೀರಿಯಲ್ ಅಲ್ಲಿ. ಹಾಗೆ ಇದು ದುಪ್ಪಟ್ಟು ಕ್ರೇಜ್ ಜಾಸ್ತಿ ಆಗುತ್ತೆ ಅಂತ ಹೇಳುತ್ತಿದ್ದಾರೆ ತ್ರಿವಿಕ್ರಮ್ ಅವರ ಫ್ಯಾನ್ ಕ್ರೇಜ್. ಹಾಗೆ ತ್ರಿವಿಕ್ರಮ್ ಅವರ ಮೊದಲ ಸೀರಿಯಲ್ ಪದ್ಮಾವತಿ ಸಾಮ್ರಾಟ್ ಆಗಿ ನಟಿಸಿ ಫೇಮಸ್ ಆಗಿದ್ದರು. ಹಾಗೆ ಈ ಧಾರಾವಾಹಿ ಕೂಡ ಅವರಿಗೆ ಫೇಮಸ್ ತರುತ್ತೆ ಅಂತ ಹೇಳಲಾಗುತ್ತಿದೆ. ಈ ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಅವರ ಜೊತೆ ಭವ್ಯ ಅಥವಾ ಮೋಕ್ಷಿತ ಅವರು ಇರಬೇಕಿತ್ತು ಅಂತ ಕೆಲ ಅಭಿಮಾನಿಗಳ ಆಸೆ ಆಗಿತ್ತು. ಆದ್ರೆ ಈ ಧಾರಾವಾಹಿಯಲ್ಲಿ ಪ್ರತಿಮಾ ಅವರು ನಟಿಸುತ್ತಿದ್ದಾರೆ. ಯಾಕಂದ್ರೆ ಮುದ್ದು ಸೊಸೆ ಧಾರಾವಾಹಿ ಕತೆ ಬೇರೆನೇ ಇದೆ. ಹಾಗೆ ಭವ್ಯ, ಮೋಕ್ಷಿತ ಈ ಕತೆಗೆ ಸೂಟ್ ಆಗೋದಿಲ್ಲ. ಹೀಗಾಗಿ ಈ ಪಾತ್ರಕ್ಕೆ ಸಖತ್ ಕ್ಯೂಟ್ ಆಗಿರುವ ಪ್ರತಿಮಾ ಅವರನ್ನು ತ್ರಿವಿಕ್ರಮ್ ಅವರ ಜೋಡಿಯಾಗಿ ಆಯ್ಕೆ ಮಾಡಲಾಗಿದೆ. ಹಾಗೆ ತ್ರಿವಿಕ್ರಮ್ ಪ್ರತಿಮಾ ಅವರ ಇಬ್ಬರ ಜೋಡಿ ನೋಡಲು ತುಂಬಾ ಕ್ಯೂಟ್ ಆಗಿದೆ. ಪ್ರೋಮೋ ಮೂಲಕವೇ ಕುತೂಹಲ ಹೆಚ್ಚಿಸುತ್ತಿರುವ ಮುದ್ದು ಸೊಸೆ ಧಾರಾವಾಹಿ ಕಿರುತೆರೆಗೆ ಪ್ರೇಕ್ಷಕರು ಕಾತುರದಿಂದ ಕಾಯುತ್ತಿದ್ದಾರೆ. ಹಾಗೆ ಯಾರೆಲ್ಲ ವೇಟ್ ಮಾಡ್ತಿದ್ದೀರಾ ತ್ರಿವಿಕ್ರಮ್ ಅವರನ್ನ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಅಂತ ಕಮೆಂಟ್ ಮಾಡಿ ತಿಳಿಸಿ.